ದ್ವಾರಗಳು. ಹಾಗಾಗಿ ನಾವು ಕಣ್ಣನ್ನ ಮುಚ್ಚಿಯೇ ಪ್ರತಿಯೊಂದನ್ನ ಗಮನಿಸುವುದು, ಅರಿಯುವಂಥದ್ದು. ಅದು ಕಣ್ಣ ನೀವು ಕಾನ್ಶಿಯಸ್ ಮೈಂಡ್ ಇಂದ ಕೂತಾಗ ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಶಕ್ತಿ ನಮ್ಮ ಶಾರೀರಿಕ, ಮಾನಸಿಕ, ಭೌತಿಕ ಹಾಗೆ ಆಧ್ಯಾತ್ಮಿಕ ಶಕ್ತಿಗಳನ್ನ ವೃದ್ಧಿಸ್ತಾ ಬರುತ್ತೆ. ಅಥವಾ ಆ ಶಕ್ತಿ ಅತೀಂದ್ರಿಯವಾಗಿ ಅತೀಂದ್ರಿಯ ಶಕ್ತಿಯನ್ನ ವೃದ್ಧಿಸ್ತಾ ಬರುತ್ತೆ. ಒಂದು ವಿಚಕ್ಷಣವಾದಂತಹ ಒಂದು ಜ್ಞಾನವನ್ನ ನಾವು ಪಡಿಲಿಕ್ಕೆ ಹೋಗ್ತೇವೆ. ಯಾವಾಗ ನಾವು ಕಣ್ಣನ್ನು ಸುಮ್ಮನೆ ಹಾಗೆ ಕುಳಿತಿದ್ದೇವೆ, ಇದು ಒಂದು ಮಹತ್ತರ ವಿಶ್ವಶಕ್ತಿಯನ್ನ ಪಡೆಯೋದಕ್ಕೆ ನಮಗೆ ಒಂದು ಮಾರ್ಗ ಅಂತ ಹೇಳ್ಬೋದು. ಹಾಗಾದ್ರೆ ಮತ್ತೊಮ್ಮೆ ನಮ್ಮೆಲ್ಲರ ಪ್ರಶ್ನೆ, ನನ್ನ ಆದಿಯಾಗಿ ಧ್ಯಾನ ಎಂದರೆ ಏನು? ಜ್ಞಾನ ಅಂದ್ರೆ ಏನು ಇಲ್ಲ ಸ್ನೇಹಿತರೆ. ಈಗ ನೀವು ಕಣ್ಣನ್ನ ಮುಚ್ಚಿ ನಿಮ್ಮೊಳಗೆ ನೀವು ಕುಳಿತು ನೀವಾಗಿ ನನ್ನನ್ನ ಆಲಿಸುತ್ತೀರಿ. ಜೊತೆಗೆ ಮುಂದಿನ ಭಾಗದಲ್ಲಿ ನಿಮ್ಮನ್ನ ನೀವು ಗಮನಿಸುತ್ತಾ ನಿಮ್ಮೊಳಗೆ ನೀವು ಪ್ರಯಾಣವನ್ನ ಮಾಡಲಿದ್ದೀರಿ ನೋಡಿ, ಅದು ಅಲ್ಲಿ ಧ್ಯಾನವನ್ನ ಆಗ್ತದೆ. ಈ ಧ್ಯಾನವನ್ನ ಮಾಡುವಾಗ ಬಹಳ ಮಂದಿ ಕೇಳ್ತಾರೆ, ಗುರುಮ ನಾವು ಮನಸ್ಸನ್ನ ಬಂಧಿಸಬೇಡಿ ಅಂತ. ಹಾಗೇನೂ ಇಲ್ಲ, ನೀವು ಕಣ್ಣನ್ನು ಮುಚ್ಚಿ ನೀವು ನಿಮ್ಮ ಉಸಿರಾಟದೊಂದಿಗೆ ಇದ್ರೆ ಸಾಕು. ಆ ಒಂದು ಅದೇ ಒಂದು ಧ್ಯಾನ ಅಂತ ನೀವು ಅನ್ಕೊಳ್ಳಿ, ಅಲ್ಲಿ ಒಂದು ಚೈತನ್ಯ ಉಂಟಾಗತ್ತೆ. ಆ ಚೈತನ್ಯ ದೇಹದಿಂದ ಮನಸ್ಸು, ಮನಸ್ಸಿನಿಂದ ಬುದ್ಧಿ, ಬುದ್ಧಿಯಿಂದ ಆತ್ಮದೆಡೆ ಪ್ರಜ್ಞಾಪೂರ್ವಕವಾಗಿ ಪ್ರಯಾಣ ಮಾಡ್ತಾ ಹೋಗುತ್ತೆ. ನೋಡಿ, ಧ್ಯಾನವನ್ನ ಈಗ ನಾವು ಮಧ್ಯಾಹ್ನದ ಈ ಅವಧಿಯಲ್ಲಿ ಕಣ್ಣನ್ನ ಮುಚ್ಚಿದ ಸ್ಥಿತಿಯಲ್ಲಿ, ಧ್ಯಾನದ ಸ್ಥಿತಿಯಲ್ಲಿ ನಾವು ಕುಳಿತಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾಲದ ನಿರ್ಣಯವಿಲ್ಲ. ನಮಗೆ ಯಾವಾಗ ಬೇಕಿದ್ದರೂ ಎಲ್ಲಿಯಾದರೂ ಕಣ್ಣನ್ನು ಮುಚ್ಚಿ ಹಾಯಾಗಿ ಆರಾಮ ಕುಳಿತುಕೋಬಹುದು. ಆದರೆ ಇದರ ಮಧ್ಯ ನಮ್ಮ ನಾಲಿಗೆಯನ್ನ ಮೇಲಿನ ಅಂಗುಳಕ್ಕಾಗಲಿ ಕೆಳಗಿನ ಹಲ್ಲಿಗಾಗಲಿ ಟಚ್ ಮಾಡದೆ ಮಧ್ಯಭಾಗದಲ್ಲಿ ನಿಲ್ಲಿಸಿದಾಗ ಮಾತ್ರ ನಿಮ್ಮ ಒಂದು ಮನಸ್ಸು ಶಾಂತ ಸ್ಥಿತಿಗೆ ಮರಳುತ್ತೆ. ಹಾಗೆ ಏಕಾಗ್ರತೆ ಕಡೆ ನಿಮ್ಮ ಒಂದು ಮನಸ್ಸನ್ನ ತರುತ್ತೆ. ಹಾಗೆ ಎರಡು ನಿಮಿಷ ಆಗ್ತಾ ಇದೆ ಇವಾಗ. ನೀವು ಅದೇ ಒಂದು ಸ್ಥಿತಿಯಲ್ಲಿ ಕಣ್ಣನ್ನ ಬಿಡಬೇಡಿ. ಈಗ ನೀವು ನಾನು ಹೇಳಿದ ಯಾವುದೇ ವಿಚಾರಗಳ ಹಿಂದೆ ಹೋಗಬೇಡಿ.